ನಮಸ್ಕಾರ ಹಾಗೂ welcome to The Property Guru show, ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್. ಗೆಳೆಯರೇ, ಇವತ್ತು J P Nagar eighth phase developed locality ಒಂದು thirty by forty north facing property ತಂದಿದ್ದೇವೆ. ಬನ್ನಿ ನೋಡೋಣ ಯಾವ ರೀತಿ ಇದೆ ಲೊಕ್ಯಾಲಿಟಿ. ಕಾವೇರಿ ವಾಟರ್ ಸೌಲಭ್ಯ ಇರುವಂತಹ ಲೇಔಟ್ನಲ್ಲಿ ಈ ಎ ಖಾತಾ ಮೂವತ್ತಕ್ಕೆ ನಲವತ್ತು ಉತ್ತರ ದಿಕ್ಕಿಗೆ ನಂದಿ ಬಾಗಿಲಿಗೆ ಇರುವಂತಹ ಸೈಟು. ಗೊಟ್ಟಿಗೆರೆಯಿಂದ ಕೇವಲ seven hundred meters, three seventy eight bus route, Electronic ಸಿಟಿಯಿಂದ ಕೆಂಗೇರಿ ಹೋಗೋ ಬಸ್ ರೂಟ್ಗೆ ನೀವು ನಡ್ಕೊಂಡು ಒನ್ ಮಿನಿಟಲ್ಲಿ ತಲುಪ್ಬೋದು. Bannerghatta Road two minutes. Quoting price ಹನ್ನೊಂದು ಸಾವಿರ per square feet, eleven thousand rupees per square feet. Developed locality, corner but one site ಆಗಿದ್ದು ಆಕ್ಸೆಸಿಬಿಲಿಟಿ ಎಕ್ಸಲೆಂಟ್ ಆಗಿದೆ. ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದರೆ ಹಾಗೂ Visit ಮಾಡಬೇಕು ಅಂತ ಹೇಳಿದರೆ ಕನೆಕ್ಟ್ ಮಾಡಿ the Property Guru ಜೊತೆ. Numbers are given on the screen. Keep watching our channel, keep supporting us by subscribing to the channel. Thank you. Have a nice day.